ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ದಿನಾಂಕ 6-1-2026ನೇ ಮಂಗಳವಾರ ಸಮಯ ಬೆಳಗ್ಗೆ 9 ಗಂಟೆಗೆ ಮೈಸೂರು ಉದ್ಬೂರು ಗೇಟ್, ಹೆಚ್ಡಿಕೋಟೆ ಮುಖ್ಯ ರಸ್ತೆಯಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕದಲ್ಲಿ ಸಂಕೀರ್ಣ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದ್ದು, ವಿಶೇಷ ಆಹ್ವಾನಿತರು ಶ್ರೀಮತಿ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ರವರು ಮತ್ತು ಶ್ರೀ ಅನಿರುದ್ಧರವರು, ಚಲನಚಿತ್ರ ನಟರು. ಮುಖ್ಯ ಅತಿಥಿಗಳು ಮೈಸೂರಿನ ಎಲ್ಲಾ ಕ್ಷೇತ್ರದ ಶಾಸಕರು, ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಎಂಬಿ ಅನಂತಮೂರ್ತಿರವರು ಸ್ಥಾಪಕರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಡಾಕ್ಟರ್ ಬಿಎಂ ಮಹೇಶ್ ಕುಮಾರ್ ರವರು, ರಾಜ್ಯಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಜೆ ಶ್ರೀನಿವಾಸಮೂರ್ತಿ ಅವರು, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಸತೀಶ್ ಸಿಂಹ ಎಚ್ಎಸ್ ರವರು, ಪದಾಧಿಕಾರಿಗಳು ಎನ್ ಲಕ್ಷ್ಮೀಶ ಗೌರವ ಅಧ್ಯಕ್ಷರು, ಶ್ರೀ ಸಂತೋಷ್ ಕುಮಾರ್ ಎಸ್ ದೇಶಿಕ್ ಅಧ್ಯಕ್ಷರು, ಶ್ರೀ ಗಣೇಶ್ ಎಂವಿ ಉಪಾಧ್ಯಕ್ಷರು, ಶ್ರೀ ರವಿಶಂಕರ್ ಪ್ರಧಾನ ಕಾರ್ಯದರ್ಶಿ, ಶ್ರೀ ಬಿಕೆ ಗುರುರಾಜು ಕಾರ್ಯದರ್ಶಿ, ಶ್ರೀ ರವೀಂದ್ರ ಕೆಆರ್ ಜಂಟಿ ಕಾರ್ಯದರ್ಶಿ, ಶ್ರೀ ವಿಜಯ ವಿಠಲಾಚಾರ್ಯ ಸಂಘಟನಾ ಕಾರ್ಯದರ್ಶಿ, ಶ್ರೀ ಕೆಎಲ್ವಿ ಶರ್ಮಾ ಕಚೇರಿ ಕಾರ್ಯದರ್ಶಿ ರೀಟೆಕ್, ಶ್ರೀ ಕೆಎಲ್ವಿ ಶರ್ಮಾ ಕಚೇರಿ ಕಾರ್ಯದರ್ಶಿ, ಶ್ರೀ ಎಂಎನ್ ಪ್ರಸನ್ನಕುಮಾರ್ ಸಹ ಕಾರ್ಯದರ್ಶಿ, ಶ್ರೀ ರಾಜಣ್ಣ ಖಜಾಂಚಿ, ಶ್ರೀ ದತ್ತಕುಮಾರ್ ಎಚ್ಜಿ ಜಂಟಿ ಖಜಾಂಚಿ, ಶ್ರೀ ಧನುಷ್ ಪಿ ಮೈಸೂರು ಉಸ್ತುವಾರಿ, ಶ್ರೀ ವೇಣುಗೋಪಾಲ ಪ್ರಧಾನ ನಿರ್ದೇಶಕರು, ಶ್ರೀ ಸಂತೋಷ್ ಕೆಎಸ್ ನಿರ್ದೇಶಕರು. ದಿನಾಂಕ 6-1-2026ನೇ ಮಂಗಳವಾರ ನಡೆಯುವ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಕುಟುಂಬದ ಜೊತೆ ನೀವು ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.
TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.